ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. Yes friends, ಇವತ್ತಿನ ವ್ಲಾಗ್ ಬಂದು one day trip ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲನೂ ಕೂಡ. ಹಾಗೆ ಇವತ್ತು ಪ್ಲ್ಯಾನ್ ಅಂತ ಏನೂ ಇಲ್ಲ, ಫಸ್ಟು ಬಂದು ಸಿಗಂದೂರಿಗೆ ಹೋಗ್ಬಿಟ್ಟು ನಂತರ ಬರ್ತಾ ಎಲ್ಲ ಯಾವ್ದಾದ್ರು ಪ್ಲೇಸಸ್ ಸಿಕ್ಕಿದ್ರೆ ಅಲ್ಲಿಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ದಿಶಾನ್ನ ಕರ್ಕೊಂಡು ಹೋಗ್ತಾ ಇರೋದ್ರಿಂದ ಬರೀ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ವಾಪಸ್ ಬರೋದಕ್ಕೂ ಸ್ವಲ್ಪ ಬೇಜಾರಾಗುತ್ತೆ. ಯಾಕೆಂತಂದರೆ ಅವನಿಗೆ ಏನಾದರೂ ಆಟ ಆಡೋ ಥರ ಅಥವಾ ನೋಡೋ ಥರ ಅವನು ಇಷ್ಟಪಡೋದನ್ನು ತೋರಿಸೋ ಥರ ಎಲ್ಲ ತೋರಿಸ್ಕೊಂಡು ಬರೋಣ ಅಂತ ಅನಿಸ್ತಾ ಇರುತ್ತೆ. ಹಾಗಾಗಿ ಬರ್ತಾ ಅವನಿಗೆ ಇಷ್ಟ ಆಗೋ ಪ್ಲೇಸಸ್ ಯಾವುದಾದ್ರೂ ಇದ್ದರೆ ಸೊ ಅದನ್ನೆಲ್ಲ ಕೂಡ ಕವರ್ ಮಾಡಿಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಇನ್ನು ನಾವಂತೂ ಎಲ್ಲಾದರೂ ಹೊರಟ್ರೆ ಈ ಥರ ಬ್ಯಾಕ್ ಟು ಬ್ಯಾಕ್ ಹೋಗ್ತಾನೆ ಇರ್ತೀವಿ, ಇಲ್ಲ ಅಂತಂದರೆ ಎಲ್ಲೂ ಹೋಗೋದೇ ಇಲ್ಲ. ಒಂದೊಂದು ಸರಿ ಆರು ತಿಂಗಳಾದರೂ ಕೂಡ ಮನೇಲೇ ಇದ್ಬಿಡ್ತೀವಿ, ಆ ಕೆಲಸ ಈ ಕೆಲಸ ಅಂತ ಅಂದ್ಕೊಂಡು ಎಲ್ಲೂ ಹೋಗೇ ಇರೋದಿಲ್ಲ.
ಪಿಕಬೂ
ಪಿಕಬೂ ಪಾಪು ಪಿಕಬೂ
ಪಿಕಬೂ ಬನ್ನಿ ಅಲೇ
ಪಿಕಬೂ
ಅಲೇ ಗೊಗ್ಗ ಅಲೇ ಬನ್ನಿ ಅಲೇ.
ಯಾವಾಗಾದರೂ ನಾವೆಷ್ಟು ಪ್ಲ್ಯಾನ್ ಮಾಡಿಕೊಂಡು ಎಲ್ಲಿಗಾದರೂ ಹೋಗೋಣ ಅಂತಂದ್ರೂ ಕೂಡ ಏನಾದರೂ ಒಂದು ಆಗಿ ಕ್ಯಾನ್ಸಲ್ ಆಗ್ತಾನೆ ಇರುತ್ತೆ. ಬಟ್ ಈ ಥರ ನಾವು ಸಡನ್ನಾಗಿ ಹೊರಡೋದೇ ಹೆಚ್ಚು ಅಂತಲೇ ಹೇಳ್ಬೋದು. ಸೊ ಎಲ್ಲದನ್ನು ಟೈಮ್ ಡಿಸೈಡ್ ಮಾಡುತ್ತೆ ಅಲ್ವಾ, ಹಾಗಾಗಿ ನಾವು ಕೂಡ ಈಗ ಖುಷಿಯಾಗಿ ಹೊರಟು ಹೋಗ್ತಾ ಇದ್ದೀವಿ. ಹಾಗೆ ಬರ್ತಾ ದಾರೀಲಿ ಗೊಂಬೆ ಕಾಣಿಸ್ತು, ದಿಶಾಂತ್ ಆಟ ಆಡ್ಕೊಳ್ತಾನೆ ಅಂತ ಹೇಳ್ಬಿಟ್ಟು ಗೊಂಬೆ ಕೊಡಿಸಿ ನಾವು ಕೂಡ ಅವನ ಜೊತೆಯಲ್ಲಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಇನ್ನು ಹೋಗ್ತಾ ಹಾಗೆ ದಾರೀಲಿ ಊಟಕ್ಕೆ ನಿಲ್ಲಿಸಿದ್ದೀವಿ. ಸಿಗಂದೂರಿಗೆ ಹತ್ರ ಹೋದಂಗೆಲ್ಲ ನಮಗೆ ಅಷ್ಟೊಂದು ಒಳ್ಳೆ ಹೋಟೆಲ್ಸಲ್ಲೂ ಕೂಡ ಸಿಗೋದಿಲ್ಲ. ಸೊ ಈಗ ಇಲ್ಲೇ ಊಟ ಮುಗಿಸ್ಕೊಂಡು ಹೋಗ್ಬಿಡೋಣ ಅಂತ ಅಂದ್ಕೊಂಡ್ವಿ. ಆ್ಯಂಡ್ ಟೈಮ್ ಬೇರೆ ಆಗಿಬಿಟ್ಟಿತ್ತು, ಪಾಪು ಬೇರೆ ಚಿಕ್ಕವನಿದ್ದಾನೆ ಅಲ್ವಾ, ಟೈಮ್ ಟು ಟೈಮ್ ಊಟ ಅಂತೂ ಆಗಲೇಬೇಕು. ಸೊ ಎಲ್ಲರೂ ಊಟ ಮುಗಿಸ್ಕೊಂಡು ಈಗ ಸ್ಟೇ ಆಗೋದಕ್ಕೆ ಅಂತೇಳಿ ಬಂದಿದ್ದೀವಿ.
ಒಂದು ಎಂಟು ಕಿಲೋಮೀಟರ್ ದೂರದಲ್ಲಿ ಹೋಟೆಲ್ ಸಿಕ್ತು. ಸೊ ಇಲ್ಲೇ ಸ್ಟೇ ಆಗೋಣ ಅಂತ ಹೇಳ್ಬಿಟ್ಟು ಫಿಫ್ಟೀನ್ ಮಿನಿಟ್ಸ್ ಜರ್ನಿ ಆಗುತ್ತೆ ಅಷ್ಟೇ ಇಲ್ಲಿಂದ.
ಹಾಗಾಗಿ ಇಲ್ಲೇ ಸ್ಟೇ ಆಗಿ ಬೆಳಿಗ್ಗೆ ಹೋಗೋಣ ಅಂತೇಳಿ ಅಂದ್ಕೊಂಡ್ವಿ. ಇನ್ನು ಈ ಒಂದು ಹೋಟೆಲ್ ಮುಂದೆನೇ ಇಷ್ಟೊಂದು ಗಾಡಿಗಳು ನಿಂತಿತ್ತು. ನಮಗೆ ಈಗಲೇ ಈ ಒಂದು ಹೋಟೆಲ್ ಮುಂದೆನೇ ಇಷ್ಟೊಂದು ನಿಂತಿದೆ, ಇನ್ನು ಡೈರೆಕ್ಟಾಗಿ ಜರ್ನಿ ಮಾಡಿಕೊಂಡು ದೇವಸ್ಥಾನಕ್ಕೆ ಬೆಳಿಗ್ಗೆ ಎಷ್ಟು ಜನ ಬರ್ತಾರೋ, ಸೊ ಕ್ಯೂ ಎಷ್ಟಾಗ್ಬಿಡುತ್ತೋ ಅಂತ ಅಂದ್ಕೊಂಡು ಬೆಳಗ್ಗೆನೇ ಐದು ಗಂಟೆಗೇ ನಾವು ದರ್ಶನಕ್ಕೆ ರೆಡಿ ಆಗಿಬಿಟ್ಟು ಹೋದ್ವಿ. ಸೊ ನಮಗೆ ದರ್ಶನ ಬೇಗ ಆಗಿಬಿಟ್ರೆ ನೆಕ್ಸ್ಟ್ ನಾವು ಹೋಗ್ತಾ ಬೇರೆ ಪ್ಲೇಸಸ್ಗಳನ್ನು ಕೂಡ ಕವರ್ ಮಾಡಿಕೊಂಡು ಹೋಗ್ಬೋದಲ್ವ, ಹಾಗಾಗಿ ಬೇಗನೆ ಬಂದುಬಿಟ್ಟಿದ್ದೀವಿ. ಇನ್ನು ನಾಳೆ ಪೂಜೆಗೆ ಹೋಮಕ್ಕೆ ಎಲ್ಲ ಕೂಡ ಇಲ್ಲಿ ರೆಡಿ ಮಾಡ್ತಾಯಿದ್ರು. ಆ್ಯಂಡ್ ಐದು ಗಂಟೆಯಿಂದನೇ ಕ್ಯೂ ಕೂಡ ಸ್ಟಾರ್ಟ್ ಆಯಿತು. ಬಟ್ ನಾವೆಷ್ಟೇ ಬೇಗ ಹೋದ್ರೂ ಇವತ್ತು ದರ್ಶನ ಸ್ವಲ್ಪ ಲೇಟಾಗೇ ಆಯಿತು.
ಏಕೆಂತಂದರೆ ಅಲ್ಲಿ ನಾವು ಹೋಗಿದ್ದ ಟೈಮಿಗೆ ಕರೆಕ್ಟಾಗಿ ಪೂಜೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸೊ ಪೂಜೆ ಟೈಮಲ್ಲಿ ಯಾರನ್ನೂ ಕೂಡ ಒಳಗಡೆ ಬಿಡೋದಿಲ್ಲ. ಹಾಗಾಗಿ ನಮಗೆ ಹೊರಗಡೆ ಬರೋ ಅಷ್ಟರಲ್ಲೆಲ್ಲ ಆರು ಮುಕ್ಕಾಲು ಆಗಿಬಿಟ್ಟಿತ್ತು. ಆರು ಮುಕ್ಕಾಲು ಏಳು ಗಂಟೆನೇ ಆಗಿತ್ತು ಅನಿಸುತ್ತೆ. ಸೊ ದರ್ಶನ ಅಂತೂ ನೀಟಾಗಾಯಿತು, ಅದೊಂದೇ ಖುಷಿ ನಮಗೆ. ಲಾಸ್ಟ್ ಟೈಮ್ ಬಂದಾಗ ಅಷ್ಟು ನಮಗೆ ನೀಟಾಗಿ ದರ್ಶನ ಎಲ್ಲ ಕೂಡ ಆಗಿರಲಿಲ್ಲ. ಈ ಸರಿ ತುಂಬಾ ಖುಷಿ ಆಯಿತು. ಸೊ ನಮಗೂ ಕೂಡ ಈ ಥರ ಬಂದರೆ ತುಂಬಾ ಪಾಸಿಟಿವ್ ವೈಬ್ಸ್ ಇರುತ್ತೆ ಅಲ್ವಾ. ಸೊ ನೆಮ್ಮದಿಯಾಗಿ ನಾವು ಕೂಡ ದರ್ಶನ ಮಾಡಿಕೊಂಡು ಹಾಗೆ ಪ್ರಸಾದ ತಗೊಂಡು ಇಲ್ಲೇ ತಿಂಡಿನೂ ಕೂಡ ಮುಗಿಸ್ಕೊಂಡು ನೆಕ್ಸ್ಟ್ ಪ್ಲೇಸ್ಗೆ ಹೊರಡ್ತಾ ಇದ್ದೀವಿ. ಇನ್ನು ಹೋಗಿದ್ದ ಕಡೆ ಅಂತೂ ದಿಶಾಂತ್ಗೆ ಟಾಯ್ಸ್ ಮಿಸ್ ಮಾಡೋದೇ ಇಲ್ಲ, ಹೋಗಿದ್ದ ಕಡೆ ಎಲ್ಲ ತಗೊಳ್ತಾನೆ ಇರ್ತಾನೆ. ಸಿಗಂದೂರಿಗೆ ಬರೋರಿಗೆಲ್ಲ ಲಾಂಚಿಂಗಲ್ಲಿ ಬಂದು ತುಂಬಾ ಅಭ್ಯಾಸ ಇರುತ್ತೆ ಆ್ಯಂಡ್ ಖುಷಿನೂ ಇರುತ್ತೆ. ಬಟ್ ಈಗ ಲಾಂಚಿಂಗ್ ಎಲ್ಲ ಕೂಡ ನಿಲ್ಲಿಸ್ಬಿಟ್ಟಿದ್ದಾರೆ ನೀರು ಕಡಿಮೆ ಇರೋದ್ರಿಂದ. ಹಾಗೆ ಈಗ ಬ್ರಿಡ್ಜ್ ಕೂಡ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಇನ್ಮೇಲೆ ಅಷ್ಟೊಂದು ಕಷ್ಟ ಅನಿಸೋದಿಲ್ಲ ಸಿಗಂದೂರಿಗೆ ಹೋಗೋದು. ಸೊ ಈಸಿಯಾಗಿ ನಾವು ಹೋಗ್ಬಿಡ್ಬೋದು.
ಬಟ್ ನಾವು ನೈಟ್ ಬಂದಿದ್ದ ರೂಟು ಇನ್ನೊಂದು ರೂಟ್ ಇದೆ, ಸೊ ಅಲ್ಲಿಂದ ಬಂದ್ವಿ.
ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು ಈಗ ಶಿವಮೊಗ್ಗಗೆ ಬಂದಿದ್ದೀವಿ, ಝೂ ನೋಡೋಣ ಅಂತೇಳಿ. ಸೊ ದಿಶಾಂತ್ಗೆ ಅನಿಮಲ್ಸ್ ಅಂತಂದರೆ ಎಲ್ಲ ತುಂಬಾ ಇಷ್ಟ. ಹಾಗೆ ಅವನಿಗೆ ನೀರಲ್ಲಿ ಆಡೋದು ಮತ್ತು ಅನಿಮಲ್ಸ್ ಅಂದರೆ ತುಂಬ ಇಷ್ಟ. ಅದು ಅಲ್ಲದೆ ಅವನು ಯಾವಾಗಲೂ ಕೇಳ್ತಾ ಇರ್ತಾನೆ, ಟೈಗರ್ ಮತ್ತು ಲಯನ್ ನೋಡಮ್ಮ ಅಂತ ಎಲ್ಲ ತೋರಿಸ್ತಾ ಇರ್ತಾನೆ ಟಿ ವಿಲಿ. ಸೊ ಹಾಗಾಗಿ ಈಗ ಸಫಾರಿಗೆ ಬಂದಿದ್ದೀವಿ, ಇಲ್ಲಿ ತೋರಿಸ್ಕೊಂಡು ಹೋಗೋಣ ಅಂತೇಳಿ. ಸೊ ಫಸ್ಟ್ ಝೂ ಎಲ್ಲ ತೋರಿಸ್ಬಿಟ್ಟು ಆಮೇಲೆ ಸಫಾರಿಗೆ ಹೋಗೋಣ ಅಂತ ಅಂದ್ಕೊಂಡು ಝೂಗೆ ಎಂಟ್ರಿ ಆದ್ವಿ.
ಅಲ್ಲಿ ನೋಡು ಮೇಲ್ಗಡೆ, ಇಲ್ಲಿ ಇಲ್ಲಿ ಕೂತ್. ಏನದು ಏನದು ಏನದು? ಎಲ್ಲಿ? ಎಲ್ಲಿ? ಇಲ್ಲಿ ಇಲ್ಲಿ ಇಲ್ಲಿದೆ ಬಾ. ಸೈಕಲ್ ಟೈಗರಾ? ಬರ್ಡ್ಸ್ ಇದೆ, ತೋರಿಸ್ತೀನಿ ಬಾ.
ಅಲ್ಲ ಪೀಕಾಕ್ ಎಲ್ಲಿ ಚಿನ್ನಿ? ಪೀಕಾಕ್ ಎಲ್ಲಿ? ಮೇಲೆ ಎಲ್ಲಿ ತೋರಿಸ್ತೀಯಾ? ಇಲ್ಲಿ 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 ನೋಡು ಬಾ, ಇಲ್ಲಿ ಇಲ್ಲಿ. ವಾವ್, ಅಲ್ಲಿ ನೋಡು. ಎಲ್ಲಿ ಚಿನ್ನಿ? ಚಿನ್ನಿ ಟೈಗರ್ ಎಲ್ಲಿ? ಇಲ್ಲಿ ಟೈಗರ್ ಎಲ್ಲಿ?
ಜೀವ ಕುಡಿತಾನೆ. ಒಂದೇ ಅನ್ಸುತ್ತಲ್ಲ ಇದು.
ಇಲ್ಲಿ ಬೇರ್ ಚಿನ್ನಿ, ಮಾಷ ಅಂದ ಬೇರ್ ನೋಡ್ತೀಯಲ್ಲ.
ಕರಡಿ ಕರಡಿ ಬಾ ತೋರಿಸ್ತೀನಿ. ಕರಡಿ ಹಾಯ್ ಹಾಯ್ ಮಾಡು.
ಇಲ್ಲಿ ಪಾಪು ಜಿಂಕೆ ಇದೆ ನೋಡು,
ಹ್ಞೂ
ಇನ್ನೊಂದಿದೆ ಬಾ, ಈ ಕಡೆ ಬಾ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಅನಿಮಲ್ಸ್ನ ಕೂಡ ಕವರ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಎಲ್ಲ ಅನಿಮಲ್ಸ್ನ ತೋರಿಸ್ಕೊಂಡು ಈಗ ಮ್ಯೂಸಿಯಮ್ಗೆ ಹೋಗ್ತಾ ಇದ್ದೀವಿ. ಬಟ್ ತುಂಬ ಬಿಸಿಲಿದೆ, ಓಡಾಡೋದಕ್ಕೇ ಆಗ್ತಾ ಇಲ್ಲ. ವೆಹಿಕಲ್ ತೊಗೊಂಡಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. ಬಟ್ ಪಾಪುಗೆ ಯಾವುದಾದ್ರೂ ಒಂದು ಅನಿಮಲ್ ಇಷ್ಟ ಆದರೆ ಅದನ್ನು ನೋಡಬೇಕು ಅನ್ಸಿದ್ರೆ ಅಲ್ಲೇ ನಿಂತ್ಕೊಂಡ್ಬಿಡ್ತಾನೆ. ಹಾಗಾಗಿ ನಡ್ಕೊಂಡೇ ಹೋದ್ವಿ. ಬಟ್ ಬಿಸಿಲು ಕಡಿಮೆ ಇದ್ದಿದ್ರೆ ಏನು ಅನಿಸ್ತಿರ್ಲಿಲ್ಲ ಅನಿಸುತ್ತೆ. ಸ್ವಲ್ಪ ಬಿಸಿಲಿರೋದ್ರಿಂದ ಸುಸ್ತಾಗ್ತಾ ಇದೆ. ಸೊ ಈಗ ಮ್ಯೂಸಿಯಂ ನೋಡಿಕೊಂಡು ನೆಕ್ಸ್ಟ್ ಪ್ಲೇಸಿಗೆ ಹೋಗಬೇಕು.
ರಿಯಲ್ ಇದು ಇದನ್ನು ಮಾಡಿದ್ದಾರೆ,
ಹಾಂ,
ರಿಯಲ್ ಸಿಂಹ.
ರಿಯಲ್ ಫೀಲ್ ಆಗ್ತಾ ಇದೆ, ಸ್ವಲ್ಪ ಭಯ ಕೂಡ ಆಗ್ತಾ ಇದೆ. ಬಟ್ ದಿಶಾಂತ್ಗೆ ಏನು ಅನಿಸ್ತಾ ಇದೆಯೋ ಗೊತ್ತಿಲ್ಲ. ಅವನು ಎದುರ್ಕೊಂಡ್ರೇ ಸ್ವಲ್ಪ ಕಷ್ಟ, ಯಾಕೆಂದರೆ ನೈಟೆಲ್ಲ ಸ್ವಲ್ಪ ಬೆಚ್ಚ ಬೀಳೋದು ಎಲ್ಲ ಮಾಡಿಬಿಡ್ತಾನೆ. ಮ್ಯೂಸಿಯಂ ಎಲ್ಲ ನೋಡಿಕೊಂಡು ಈಗ ಚಾಟ್ ಸೆಂಟರ್ಗೆ ಬಂದಿದ್ದೀವಿ, ಏನಾದರೂ ತಿನ್ನೋಣ ಅಂತ ಹೇಳ್ಬಿಟ್ಟು. ಸೊ ಜ್ಯೂಸ್ ಏನಾದರೂ ಇದ್ದರೆ ಹಾಗೆ ಕುಡ್ಕೊಂಡು ನೆಕ್ಸ್ಟ್ ಹೋಗ್ತಾ ಅಲ್ಲೇ ಎಲ್ಲಾದರೂ ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲೇ ಒಳಗಡೆನೇ ಇದೆ ಇದು ಚಾಟ್ ಸೆಂಟರ್ ಬಂದು. ಹಾಗೆ ಲೈಟಾಗಿ ನಿಮಗೆ ಕರ್ಡ್ ರೈಸ್ ಆಗಿರ್ಬೋದು, ಮತ್ತು ಪೂರಿ ಸಾಗು ಆ ಥರ ಏನಾದರೂ ತಿಂಡಿ ಕೂಡ ಇಲ್ಲಿ ಸಿಗುತ್ತೆ. ಹಾಗೆ ಇಲ್ಲಿ ಮಕ್ಕಳಿಗೆ ಆಟ ಆಡಲಿಕ್ಕೆ ಪಾರ್ಕ್ ಕೂಡ ಇದೆ, ತುಂಬಾ ಚೆನ್ನಾಗಿದೆ. ಇನ್ನು ದಿಶಾಂತಿಗಂತೂ ಆಟ ಆಡೋವೆಲ್ಲ ಅಂತಂದರೆ ತುಂಬ ಇಷ್ಟ. ಸೊ ಸ್ವಲ್ಪ ಹೊತ್ತು ಇವನು ಕೂಡ ಆಟ ಆಡಿಸ್ಕೊಂಡು ಹೋಗಬೇಕು ಅಂತೇಳಿ ಬಂದಿದ್ದೀವಿ. ಬಟ್ ಆಗ್ತಾ ಇಲ್ಲ, ಎಲ್ಲರೂ ಕೂಡ ತುಂಬಾ ಸುಸ್ತಾಗಿದ್ವಿ. ಆದರೂ ಸ್ವಲ್ಪ ಆಟ ಆಡ್ಸೋಣ ಅಂತೇಳಿ ಒಂದು ಎರಡು ಮೂರು ಅವನಿಗೆ ಆಟ ಆಡಿಸ್ಕೊಂಡು ಆಮೇಲೆ ಜರ್ನಿನ ಕಂಟಿನ್ಯೂ ಮಾಡಿದ್ವಿ.
ತಿರಿ ಮಾತು ಕೇಳ್ತಿಲ್ಲ ಬಿಡು, ಕೊಡಿ ಅಂತೀರಿ ಅಂತ.
ಆ್ಯಂಡ್ ಲಾಸ್ಟಲ್ಲಿ ನಾವೀಗ ಹೋಗ್ತಾ ಇರೋ ಪ್ಲೇಸ್ ಬಂದು ಉಕ್ಕಡಗಾತ್ರಿ. ಎಲ್ಲರೂ ಕೂಡ ಕೇಳೇ ಇರ್ತೀರ, ದಾವಣಗೆರೆಯ ಹರಿಹರ ಹತ್ರ ಇದೆ. ಶಿವಮೊಗ್ಗದಿಂದ ಇಲ್ಲಿಗೆ ಬರೀ one and half hour journey ಅಂತ ಹೇಳಿದ್ರು. ಹಾಗಾಗಿ ಇನ್ನೇನು ಇಷ್ಟೇ ದೂರ ಬಂದಿದ್ದೀವಿ ಅಲ್ವಾ, ಸೊ ಹೋಗ್ಬಿಟ್ಟು ದೇವರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತೇಳಿ ಬಂದ್ವಿ. ಆದರೆ ತುಂಬ ಜನ ಇದ್ದರು. ಸೊ ಅಮಾವಾಸ್ಯೆ ಪೌರ್ಣಮಿಲೆಲ್ಲ ಇನ್ನೂ ಜನ ಇರ್ತಾರೆ ಅಂತ ಹೇಳ್ತಾ ಇರ್ತಾರೆ. ದರ್ಶನ ಆಗಲಿಲ್ಲ ಅಂತಂದರೆ ಹೊರಗಡೆಯಿಂದನೇ ದೇವರು ಕಾಣಿಸುತ್ತೆ, ಸೊ ಕೈ ಮುಕ್ಕೊಂಡು ಹೋಗ್ಬಿಡೋಣ ಅಂತ ಅನ್ನಿಸ್ಬಿಡ್ತು. ಅಷ್ಟೊಂದು ರಶ್ ಇತ್ತು. ಬಟ್ ಸ್ಪೆಷಲ್ ಟಿಕೆಟ್ ತಗೊಂಡು ಹೋಗಿದ್ರಿಂದ ನಮಗೆ ಒಂದು ಟ್ವೆಂಟಿ ಮಿನಿಟ್ಸ್ ಒಳಗಡೆನೆ ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದ ತಗೊಂಡು ನೆಕ್ಸ್ಟ್ ಇಲ್ಲಿಂದ ಹೊರಟ್ವಿ. ಸೊ ಇವತ್ತೆಲ್ಲ ಕಡೆನೂ ತುಂಬಾ ಚೆನ್ನಾಗಿ ದರ್ಶನ ಆಯಿತು. ಹಾಗೆ ಪಾಪುಗೂ ಕೂಡ ಆಟ ಆಡಿಸ್ಕೊಂಡು ಎಲ್ಲ ತೋರಿಸ್ಕೊಂಡು ಬಂದ್ವಿ. ಸೊ ಗೈಸ್, ಇದಿಷ್ಟು ಇವತ್ತಿನ ನನ್ನ ವಿಡಿಯೋ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇನ್ನಷ್ಟು ಒಳ್ಳೆ ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ take care, bye bye and thank you for watching.